ಜೊತೆಲಿದ್ದವರು ನಮಗೆ ಮೋಸ ಮಾಡಿದ್ರು, ಜೊತೆಲಿದ್ದಂಥ ಸ್ನೇಹಿತರೆ ನಮಗೆ ಹಿತವಂಚನೆ ಮಾಡಿ ನಮ್ಮಲ್ಲಿದ್ದಂಥ ಆಸ್ತಿಯನ್ನ ಹಣವನ್ನೆಲ್ಲ ಕಳ್ಕೊಳ್ಳಂಗ್ ಮಾಡಿದ್ರು ಅಂತ ಬಹಳಷ್ಟು ಮಂದಿ ನೋವಿನ ಮಾತುಗಳನ್ನ ನಾನು ಕೇಳಿದ್ದೀನಿ. ಅವ್ರಿಗೆ ಹೇಳೋದು ಪ್ರೀತಿಯಿಂದ ಒಂದೇ ಒಂದು ಮಾತಿಷ್ಟೆ, ಅವ್ರು ನಮಗೆ ಮೋಸ ಮಾಡಿದ್ರು, ಇವ್ರು ನಮಗೆ ಮೋಸ ಮಾಡಿದ್ರು, ಬಣ್ಣದ ಮಾತುಗಳನ್ನು ಹಾಡಿ ನಮ್ಮಲ್ಲಿದ್ದಂಥ ಆಸ್ತಿಯನ್ನೆಲ್ಲ ಕಸಿದ್ಕೊಳ್ಳೋಂಗ್ ಮಾಡಿದ್ರು ಅಂತ ಅವರನ್ನ ದ್ವೇಷ ಮಾಡಿ ದೂಷಿಸೋ ಬದಲು ಬಿ ಪಾಸಿಟಿವ್ ಆಗಿ ಥಿಂಕ್ ಮಾಡಿ. ಯಾಕೆ ಅಂತಂದ್ರೆ ಅವರು ನಮಗೆ ಮೋಸ ಮಾಡಲಿಕ್ಕೆ ಬಂದಂಥವರಲ್ಲ. ಈ ಸ್ವಾರ್ಥ ಸಮಾಜದಲ್ಲಿ ಯಾರನ್ನ ನಂಬಿ ನೀನು ಬದುಕಬೇಡ, ಯಾರಿಂದಲೂ ನೀನು ನಂಬಿಕೊಂಡು ಹಾಳಾಗಿ ಕೊರಗ್ತಾ ಕೂರ್ಬೇಡ, ಬದಲಿಗೆ ಸ್ವತಂತ್ರವಾಗಿ ಬದುಕನ್ನ ಕಟ್ಕೋ ಅಂತ ಹೇಳಲಿಕ್ಕೆ ಬಂದಂತ ಮಹಾತ್ಮರು. ಹೆಂಗೆ ಮುಂದೆ ಬರುವಂತ ಸಮಸ್ಯೆಗಳನ್ನ ಎದುರಿಸ್ಬೇಕು ಸ್ವತಂತ್ರವಾಗಿ ಅಂತ ಕಲಿಸ್ಕೊಡ್ಲಿಕ್ಕೆ ಬಂದಂತ ಪುಣ್ಯಾತ್ಮರು. ಅಂಥವ್ರ ಬಗ್ಗೆ ನೀನು ದ್ವೇಷ ಮಾಡ್ಕೊಳ್ತಾ, ನೆಗೆಟಿವ್ ಥಿಂಕ್ ಮಾಡ್ತಾ, ಆಲೋಚನೆ ಮಾಡಿ ನಿನ್ನ ಶಾಂತಿಯನ್ನ ಹಾಳು ಮಾಡಿಕೊಂಡು ನನ್ಗೆ ಯಾರೂ ಇಲ್ಲಪ್ಪ, ನಾನು ಹೆಂಗ್ ಒಬ್ಬನೇ ಹಿಂಗ್ ಬದುಕಬೇಕು ಅಂತ ನೀನು ಥಿಂಕ್ ಮಾಡ್ತಾ ಇಟ್ಟಿರುವಂಥ ಹೆಜ್ಜೆನ ಹಿಂದೆ ತೆಗಿಬೇಡ. ಯಾಕೆ ಅಂದ್ರೆ ಆ ಹೆಜ್ಜೆ ಮುಂದೆ ಒಂದಿನ ಇತಿಹಾಸ ಸೃಷ್ಟಿ ಮಾಡಬಹುದೇನೋ. ಅಂಬೇಡ್ಕರು, ಅಬ್ದುಲ್ ಕಲಾಂ, ವಿವೇಕಾನಂದರು ಸಾಕಲ್ವೇ ಸಾಕ್ಷಿಗೆ?